ಒಬ್ಬ ಕಾರ್ಯಕರ್ತನಾಗಿದ್ದ ನನಗೆ ಅಧ್ಯಕ್ಷರಾಗಿ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ.
ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಶ್ರೀ ಜಯಬಾರತಿ ಶೈಕ್ಷಣಿಕ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ಎನ್.ಬಿ.ಆರ್. ಶಿವಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಜಯಬಾರತಿ ಶೈಕ್ಷಣಿಕ ಸಹಕಾರ ಸಂಘದ ನಿರ್ದೇಶಕರುಗಳು, ಸ್ಥಳೀಯ ಮುಖಂಡರು ಶ್ರೀ ಜಯಬಾರತಿ ಶೈಕ್ಷಣಿಕ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಎನ್.ಬಿ.ಆರ್. ಶಿವಕುಮಾರ್ ಅವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಎನ್.ಬಿ.ಆರ್. ಶಿವಕುಮಾರ್ ಅವರು ಮಾತನಾಡಿ, ಬಿಜೆಪಿ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ದುಡಿದರೆ ಸಣ್ಣ ಕಾರ್ಯಕರ್ತನಿಗೂ ಉತ್ತಮವಾದ ಸ್ಥಾನ ನೀಡುತ್ತಾರೆ ಎಂಬುದಕ್ಕೆ ನಾನೇ ಉದಾಹರಣೆಯಾಗಿದ್ದೇನೆ ಎಂದರು. ಬಿಜೆಪಿ ಒಬ್ಬ ಕಾರ್ಯಕರ್ತನಾದ ನನ್ನನ್ನು ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ಶ್ರೀ ಜಯಬಾರತಿ ಶೈಕ್ಷಣಿಕ ಸಹಕಾರ ಸಂಘದ ನಿರ್ದೇಶಕರುಗಳು ಮತ್ತು ಸ್ಥಳೀಯ ಮುಖಂಡರು ಒಮ್ಮತದಿಂದ ನನ್ನನ್ನು ಶ್ರೀ ಜಯಬಾರತಿ ಶೈಕ್ಷಣಿಕ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು, ಸಂಘವನ್ನು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗುವ ಮೂಲಕ ನಿಮ್ಮ ಋಣವನ್ನು ತೀರಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಹೇಳಿದರು. ಇನ್ನು ಸ್ಥಳದಲ್ಲಿ ಬಿಜೆಪಿ ಮುಖಂಡರಾದ Bidruguppe Anjinappa, Attibele Basavaraj, chairman Ganesh, medical Venkatesh, KP Prabhakar, Attibele Suri, Shri Jayabharathi ಶೈಕ್ಷಣಿಕ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಪಿ ನಾರಾಯಣಸ್ವಾಮಿ, ಉಪಾಧ್ಯಕ್ಷ ನರಸಿಂಹಮೂರ್ತಿ, ಖಜಾಂಚಿ ಎಂ ಸೋಮಶೇಖರ್, ನಿರ್ದೇಶಕರಾದ V Venkatesh, BK Rangaswamy, Murali Mohan Reddy, HL Raghu, Shrimati Deepa Chandrashekar, Munirathna, Rajashekar, Lakshmidevamma, Lingamaiah, Venkatachalaiah, ಕಾರ್ಯದರ್ಶಿ ನಟರಾಜ್, ಮುಖಂಡರಾದ ಅತ್ತಿಬೆಲೆ ಸೋನಿ, ಬಿದರಗುಪ್ಪೆ ರಾಜೇಶ್, ಅನುಪಮ ನಾರಾಯಣ್, ಎಸ್ಎಂಆರ್ ಮಂಜುನಾಥ್ ರೆಡ್ಡಿ, ಸಂತೋಷ್ ಧನುಂಜಯ್ಯ, ಶ್ರೀಧರ್ ಗೌಡ, ಸಿ ಮುನಿರಾಜು, ಡಾಕ್ಟರ್ ಸುಲೋಚನಮ್ಮ ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ಜಯಬಾರತಿ ಶಿಕ್ಷಣ ಸಂಸ್ಥೆಯು 1951ರಲ್ಲಿ ಪ್ರಾರಂಭವಾಗಿ ದಿವಂಗತ ಸಾಹುಕಾರ್ ಶರ್ಬಣ್ಣವರಾಗಿರ್ಬೋದು, ಸಿದ್ಧಲಿಂಗಯ್ಯನವರಾಗಿರ್ಬೋದು, ಎ.ಪಿ. ರಾಮಯ್ಯನವರಾಗಿರ್ಬೋದು, ಇನ್ನೂ ಅನೇಕ ಮಹಾನುಭಾವರು ಈ ಒಂದು ಸಂಸ್ಥೆಗೆ ಭದ್ರ ಬುನಾದಿಯನ್ನು ಹಾಕಿದ್ದಾರೆ. ಮೊದಲಿಗೆ ಅವರನ್ನು ನೆನೆಯುತ್ತಾ ಇವತ್ತಿನ ದಿವಸ ಈ ಒಬ್ಬ ಕಾರ್ಯಕರ್ತನಾಗಿದ್ದ ನನಗೆ ಅಧ್ಯಕ್ಷರಾಗಿ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ನಾನು ಅಭಿನಂದನೆಯನ್ನು ತಿಳಿಸುತ್ತಾ, ಇವತ್ತು ಈ ಒಂದು ಸಂಸ್ಥೆ ಇವತ್ತಿನವರೆಗೆ ಯಾವ ಆಡಳಿತ ಮಂಡಳಿ ಬಂದಿದೆ ಅವರ ಕಾಲದಲ್ಲಿ ಅವರದೇ ಆದ ಅಭಿವೃದ್ಧಿಯನ್ನು ಮಾಡಿ ಈ ಒಂದು ಸಂಸ್ಥೆಯನ್ನು ಒಂದು ಬೃಹದಾಕಾರವಾಗಿ ಬೆಳೆಸಿದ್ದಾರೆ. ಎಲ್ಲ ಆಡಳಿತ ಮಂಡಳಿಗಳಿಗೆ ಇದುವರೆಗೂ ಯಾರ್ಯಾರು ಅಧಿಕಾರ ನಡೆಸಿದರೋ ಎಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಅನೇಕ ಜನ ಅಧ್ಯಾಪಕ ವೃಂದದವರು ಸಹ ಈ ಒಂದು ಸಂಸ್ಥೆಯನ್ನು ಈ ಒಂದು ಬೃಹದಾಕಾರ ಬೆಳೆಯಲು ಅವರು ಅನುವು ಮಾಡಿಕೊಟ್ಟಿರ್ತಾರೆ. ಅವ್ರಿಗೂ ನಾನು ನನ್ನ ಅಭಿನಂದನೆಯನ್ನು ತಿಳಿಸ್ತೇನೆ. ಮತ್ತು ಈ ಒಂದು ಸಹಕಾರ ಸಂಘದಲ್ಲಿ ಎಲ್ಲ ಅಭ್ಯರ್ಥಿಗಳು ನಾನು ಹೇಳೋದು ಸಮರ್ಥವಾಗಿದ್ದಾರೆ ಅಧ್ಯಕ್ಷರಾಗಿರಲು. ಆದರೂ ಸಹ ನಾನು ಹೇಳೋದು ಅವರೆಲ್ಲರೂ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ BJPಯ ನಾಯಕರಾಗಿರ್ತಕ್ಕಂಥ ಆಂಜನೇಯಣ್ಣವ್ರಿಗೆ, ಚೇರ್ಮನ್ ಗಣೇಶ್ ಅಣ್ಣವ್ರಿಗೆ, ಪ್ರಭಾಕರ್ ಅವ್ರಿಗೆ, ನಾರಾಯಣ ಸ್ವಾಮಿ ಅವ್ರಿಗೆ ಮತ್ತು ಇನ್ನೂ ಅನೇಕ ಯಾರ್ಯಾರು ಮುಖಂಡರಿದ್ದಾರೋ ಅವರೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಜಯಭಾರತಿ ಶಾಲೆ ಅಧ್ಯಕ್ಷ ಚುನಾವಣೆ ಇತ್ತು. ಇದುವರೆಗೂ 20 ತಿಂಗಳಿಂದ ನಾರಾಯಣ ಸ್ವಾಮಿ ಅವರು ಬಹಳ ಶ್ರಮವಹಿಸಿ ಸಂಸ್ಥೆಯನ್ನು ಮುನ್ನಡೆಸಿದ್ದಾರೆ. ಈಗ ಅಧ್ಯಕ್ಷ ಸ್ಥಾನ ಖಾಲಿಯಾಗಿರೋದಕ್ಕೆ ನಮ್ಮ ಸ್ನೇಹಿತರಾದ ಶಿವಪ್ಪ ಅವರು ಇವತ್ತು ಎರಡನೇ ಬಾರಿಗೆ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಸಹ ರಾಜಕೀಯದಲ್ಲಿ ಅನುಭವ ಐತೆ. ಪಕ್ಷದ ಹಿರಿಯ ಕಾರ್ಯಕರ್ತರು, ಪಕ್ಷಕ್ಕಾಗಿ ದುಡಿದಿದ್ದಾರೆ. ಈ ಸಂಸ್ಥೆಗೆ ತನ್ನ ಸೇವೆ ಅವಶ್ಯಕತೆ ಅಂದ್ಬಿಟ್ಟು ಅವ್ರನ್ನ ಈ ನಮ್ಮ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು, ಎಲ್ಲ ಕಾರ್ಯಕರ್ತರ ಶ್ರಮದಿಂದ ಇವತ್ತು ಎಲ್ಲ ಏನು ಈ ಒಂದು ಸಂಸ್ಥೆಯ ಸದಸ್ಯರ ಸಮ್ಮುಖದಲ್ಲಿ ಹೇಳಬೇಕಾದ್ರೆ ಈ ಸಂಸ್ಥೆ ಇವತ್ತು ಇಡೀ ಆನೇಕಲ್ ತಾಲೂಕಿನಲ್ಲಿ, ಬೆಂಗಳೂರು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಹೋಗ್ತೈತೆ. ಇವತ್ತು ಕಡಿಮೆ ಫೀಸಲ್ಲಿ ಉನ್ನತ ಮಟ್ಟದ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ ಇವತ್ತು 100%.
ಇವತ್ತು ಶ್ರೀ ಜಯಭಾರತಿಯ ಕೋಆಪರೇಷನ್ ನಮ್ಮ ಶೈಕ್ಷಣಿಕ ಸಂಸ್ಥೆಯ ಅಧ್ಯಕ್ಷ ಸ್ಥಾನಕ್ಕೆ ಏನು ನಮ್ಮ ಮಾಜಿ ಅಧ್ಯಕ್ಷರಾದಂಥ ನಾರಾಯಣ ಸೋಮಣ್ಣವರು, ಅವರು ಹಿರಿಯರು, ಅವರು ಸುಮಾರು 21 ತಿಂಗಳ ಕಾಲ ಅಧ್ಯಕ್ಷರಾಗಿ ಈ ಒಂದು ಸಂಸ್ಥೆಗೆ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತು ನಮ್ಮ ಸ್ನೇಹಿತರಾದಂತಹ ಎನ್ ಶಿವಕುಮಾರ್ ಅವರು ಇವತ್ತು ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ್ದಾರೆ. ನಮ್ಮ ಮುಂದಿನ ಅವರಿಗೂ ಸಹ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ನಾವು ಏನು ಈಗ ನಾವೆಲ್ಲರೂ 13 ಜನನೂ ಸಹ ಈ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು, ನಾವು ಓದಿದಂಥ ಶಾಲೆಯಲ್ಲಿ ಏನಾದರೂ ಒಂದು ಉತ್ತಮ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡಬೇಕು ಅಂತ ಬಂದಿರತಕ್ಕಂಥವ್ರು ಎಲ್ಲರೂ ಸಹ ಅವ್ರ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಒಂದು ಉತ್ತಮ ಗುಣಮಟ್ಟದಲ್ಲಿ ಈ ಶಾಲೆಯನ್ನು ಎತ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಸಹಕರಿಸ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಮಾತು ಹೇಳ್ತಾ ಇದ್ದೀನಿ.
ಮೊದಲಿಗೆ ಶ್ರೀ ಜಯಭಾರತಿ ವಿದ್ಯಾಸಂಸ್ಥೆಯ ಅವಿರೋಧವಾಗಿ ನೂತನವಾಗಿ ಆಯ್ಕೆಯಾದಂತಹ ನಮ್ಮ ಸ್ನೇಹಿತರಾದಂತಹ ಶ್ರೀ ಶಿವಕುಮಾರ್ NBR ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ತಮ್ಮ ಆಡಳಿತ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಸೌಕರ್ಯಗಳನ್ನು ಒದಗಿಸಿಕೊಟ್ಟು ಈ ಶಾಲೆಯ ಅಭಿವೃದ್ಧಿಗೆ ಹೆಚ್ಚಿನ ಕೆಲಸಗಳನ್ನು ಮಾಡಲಿ ಎಂದು ಆಶಿಸ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಏನೋ ಆಕ್ಷೇಪಣೆಗಳಿಗೆ ಮತ್ತು ಎಲ್ಲ ಒಂದು ಕಾಂಗ್ರೆಸ್ ಕಡೆಯಿಂದ ಮಾಡಿರುವಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರವಾಗಿ ಎಲ್ಲ ನೀಡಲಿ ಎಂದು ಬಯಸ್ತಾ ಈ ಸಂಸ್ಥೆಯನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕೊಂಡೊಯ್ಯಲಿ ಎಂದು ಆಶಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರಿಗೂ ಮತ್ತು ಅಧ್ಯಕ್ಷರಿಗೂ, ಮಾಜಿ ಉಪಾಧ್ಯಕ್ಷರಿಗೂ, ಅಧ್ಯಕ್ಷರಿಗೂ ಎಲ್ಲರಿಗೂ ಸಹಕರಿಸಿದ ಎಲ್ಲ ನನ್ನ ಪ್ರೀತಿಯ ಗಣ್ಯರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶ್ರೀ ಜಯಬಾರತಿ ಕೋ ಎಜುಕೇಷನ್ ಸೊಸೈಟಿಯ ನೂತನ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರಿಗೆ ಶುಭಾಶಯಗಳನ್ನು ಕೋರ್ತಾ, ಅವರು ಯುವಕ, ಒಳ್ಳೆಯ ವಾಗ್ಮಿ ಹಾಗೂ ಮುಂಚೂಣಿಯಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿಕೊಂಡು ಸಮಾಜ ಸೇವೆಯನ್ನು ತೊಡಸ್ಕೊಂಡು ಯುವಕರಲ್ಲಿ ಒಳ್ಳೆಯ ಹೆಸರು ಮಾಡಿದಂಥ ಶಿವಕುಮಾರ್ ಅವರು ಇಂದು ಶ್ರೀ ಜಯಬಾರತಿ ಕೋ ಎಜುಕೇಷನ್ ಸೊಸೈಟಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅವರು ಒಳ್ಳೆಯ ಸೇವೆ ಮಾಡಿ ಈ ಕೋ ಎಜುಕೇಷನಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಬಡ ವಿದ್ಯಾರ್ಥಿಗಳಲ್ಲಿ ಜಾಸ್ತಿ ಓದೋದು, ಅವರಿಗೆ ಸಹಕಾರ ಮಾಡಿಕೊಂಡು ಒಳ್ಳೆಯ ವ್ಯಾಸಂಗ ಮತ್ತು ಎಜುಕೇಷನ್ ಸೊಸೈಟಿಯನ್ನು ಇನ್ನೂ ಉತ್ತುಂಗಕ್ಕೆ ಕೊಂಡೊಯ್ಯಲಿ. ಯಾಕಂದರೆ ಇದು ಈ ಜಯಬಾರತಿ ಕೋ ಎಜುಕೇಷನ್ಗೆ ಇತಿಹಾಸ ಇದೆ. ಈ ಇತಿಹಾಸ ಇರುವ ಈ ಶಾಲೆಯನ್ನು ಅಭಿವೃದ್ಧಿ ಮಾಡಿ ಏನು ಪರ್ಸೆಂಟೇಜ್ 100ಕ್ಕೆ 100% ಇದೆ. ಇದು ಇನ್ನೂ ಒಳ್ಳೆಯ ಎಜುಕೇಷನ್ ಕೊಟ್ಟು ಬಡ ಮಕ್ಕಳಿಗೆ ಅವರು ಉತ್ತೇಜನರಾಗಿ ಮುಂದುವರಲಿ ಅಂತ ಎರಡು ಮಾತನ್ನು ಮಾತಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶ್ರೀ ಜಯಭಾರತಿ ಶಾಲೆಯ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಶಿವಕುಮಾರ್ ಸಹೋದರ ಸಮಾನರು ಅವರಿಗೆ ಹೃದಯಪೂರ್ವಕ ವಂದನೆಗಳು.
ಆತ್ಮೀಯ ಸಹೋದರರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರಾದ ಶಿವಕುಮಾರ್ ಅವರು ಪಕ್ಷಕ್ಕೆ ಸುಮಾರು ಒಂದು 25 ವರ್ಷದಿಂದ ಎಲೆಮರಿ ಕಾಯಿ ಥರ ಅವ್ರು ಕೆಲಸ ಮಾಡ್ತಾಯಿದ್ರು. ಅವ್ರ ಕೆಲಸ ಆಚೆ ಕಡೆ ಜನಕ್ಕೆ ಗೊತ್ತಾಗ್ತಾ ಇರಲ್ಲ. ಬಟ್ ಪಕ್ಷದ ವಿಚಾರ ಬಂದಾಗ ಯಾವುದೋ ಒಂದು ಮೀಟಿಂಗ್ ಆಗಿರ್ಬೋದು, ಚುನಾವಣೆಗಳಾಗಿರ್ಬೋದು, 2000 ಇಸ್ವಿ ಪಂಚಾಯತಿ ಚುನಾವಣೆಯಲ್ಲೇ ಅವರು ಭಾಗವಹಿಸಿ ತಾಲೂಕು ಪಂಚಾಯತ್ ಆಗಿರ್ಬೋದು, ಪಂಚಾಯತ್ ಆಗಿರ್ಬೋದು, ಮತ್ತು ಪುರಸಭೆಗಳಾಗಿರ್ಬೋದು, ಈಗ ಬಿದರಗುಪ್ಪೆ ಪಂಚಾಯತಿಯಲ್ಲಿ ಸದಸ್ಯರಾಗಿಯೂ ಕೆಲಸ ಮಾಡ್ತಾಯಿದ್ದಾರೆ. ಕಾರ್ಯಕರ್ತರು ಒಡನಾಡಿ ಆತ್ನು ಅವರು ಮತ್ತು ನಾನು ಸಿಂಡಿಕೇಟ್ ರೈತರ ಬ್ಯಾಂಕಲ್ಲಿ 5 ವರ್ಷ ನಾವು ಚುನಾವಣೆಯಲ್ಲಿ ಗೆದ್ದು ಸದಸ್ಯರಾಗಿ ಕೆಲಸ ಮಾಡಿದ್ವಿ. ಅವರು ಅಧ್ಯಕ್ಷರಾಗಿದ್ದರು, ನಾನು ಅಧ್ಯಕ್ಷನಾಗಿದ್ದೆ. ಮತ್ತು ಈ ಜಯಭಾರತಿ ವಿದ್ಯಾಸಂಸ್ಥೆಯಲ್ಲಿ ಮೊನ್ನೆ ಚುನಾವಣೆಯಲ್ಲಿ ಗೆದ್ದು ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ವೈಯಕ್ತಿಕವಾಗಿ ಹಾಗೆ ಭಾರತೀಯ ಜನತಾ ಪಾರ್ಟಿ ಅತ್ತಿಬೆಲೆ ಮಹಾಶಕ್ತಿ ಕೇಂದ್ರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೀನಿ. ಹಾಗೂ ಮುಂದಿನ ದಿನಗಳಲ್ಲಿ ಸಂಸ್ಥೆ ತುಂಬ ನಮ್ಮ ತಾಲೂಕಲ್ಲೇ ಹೇಳ್ಬೇಕಂದ್ರೆ ಎಲ್ಲ ಇಂಗ್ಲೀಷ್ ಮೀಡಿಯಮ್ಮು ಸ್ಕೂಲ್ಗಳಿಗಿಂತ ಈ ವಿದ್ಯಾಸಂಸ್ಥೆ ಜಯಭಾರತಿ ವಿದ್ಯಾಸಂಸ್ಥೆ ಮಾದರಿ. ಮುಂದೆ ಇನ್ನೂ ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಉತ್ತಮವಾದ ಕೆಲಸ ಮಾಡಲಿ, ಬಡ ಮಕ್ಕಳಿಂದ ಅದು ಒಳ್ಳೇದಾಗಲಿ ಅಂತ ಈ ಮುಖಾಂತರ ಹೇಳೋದು ಬಯಸ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ.
ನಮ್ಮ ಆತ್ಮೀಯ ಸ್ನೇಹಿತರಾದ NBR Shivakumar ಅವರಿಂದು ಶ್ರೀ ಜಯಭಾರತಿ ಕೋಆಪರೇಟಿವ್ ಸೊಸೈಟಿ ಶಾಲೆಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಇಷ್ಟು ದಿನ ಅಧ್ಯಕ್ಷರುಗಳು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇನ್ನೂ ಉತ್ತಮವಾದ ಕೆಲಸವನ್ನು ಮಾಡಲಿ ಅಂತ ದೇವರನ್ನು ಆಶಿಸ್ತೀವಿ. ಇಲ್ಲಿ ಕಾಂಗ್ರೆಸ್ ಅವರು ಏನೇನು ಆಪಾದನೆಗಳು ಮಾಡ್ತಾವ್ರೋ ಅದೆಲ್ಲ ಸುಳ್ಳು ಅಂತ ಇವ್ರು ನಿರೂಪಣೆ ಮಾಡಿ ಈ ಶಾಲೆನ ಇನ್ನೂ ಉನ್ನತ ಮಟ್ಟಕ್ಕೆ ಎತ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು.
ಈ ದಿನ ರಾಷ್ಟ್ರೀಯ ಸಮಸ್ತ ಜನತೆಗೆ ಸಂವಿಧಾನದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನನ್ನ ಆತ್ಮೀಯ ಗೆಳೆಯ ಕುಚ್ಚುಕು ಆಗಿರ್ತಕ್ಕಂಥ ನನ್ನ ಸ್ನೇಹಿತ NBR Shiva ಅವರು ಇಂದು ಶ್ರೀ ಜಯಬಾರತಿ ಶೈಕ್ಷಣಿಕ ಸಹಕಾರ ಸಂಸ್ಥೆಯಲ್ಲಿ ನೂತನವಾಗಿ ಅಧ್ಯಕ್ಷ ಸ್ಥಾನವನ್ನು ಗಳಿಸಿದ್ದಾರೆ. ಅವರಿಗೆ ಅಧ್ಯಕ್ಷ ಸ್ಥಾನಕ್ಕೆ ಬೆಂಬಲ ಕೊಟ್ಟಂಥ ನಮ್ಮ ಆಡಳಿತ ಮಂಡಳಿಯವರು, ಅತ್ತಿಬೆಲೆ ಎಲ್ಲ ಪ್ರಮುಖ ನಾಯಕರು ಮತ್ತು ಅದೇ ರೀತಿಯಾಗಿ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಪ್ರಮುಖ ನಾಯಕರು ನಮ್ಮ ಆತ್ಮೀಯ ಸ್ನೇಹಿತನಿಗೆ ಬೆಂಬಲ ಕೊಟ್ಟು ಈ ಸಂಸ್ಥೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ. ಇಲ್ಲಿ ಶೈಕ್ಷಣಿಕವಾಗಿ ಇರ್ತಕ್ಕಂಥ ವಿದ್ಯಾರ್ಥಿ ಮಕ್ಕಳು, ಬಡ ಮಕ್ಕಳು ಎಲ್ಲ ನಿರ್ಗತಿಕರೇ ಇಲ್ಲಿ ಹೆಚ್ಚಾಗಿ ಬರೋದು. ಮತ್ತು ವಿಶೇಷವಾಗಿ ಈ ಸುತ್ತಮುತ್ತಲಿನ ಖಾಸಗಿ ಶಾಲೆಗಳಿಗಿಂತ ಹೆಚ್ಚಾಗಿ ಪ್ರಾಮುಖ್ಯತೆಯಾಗಿ ವಿದ್ಯೆಯಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ಅಂತ ಹೇಳಿದ್ರೆ ಅದು ಶ್ರೀ ಜಯಬಾರತಿ ಶೈಕ್ಷಣಿಕ ಸಂಸ್ಥೆ. ಒಂದು ಶುಲ್ಕದಾಗಲಾಗಿರಲಿ, ಫೀಸಲ್ಲಾಗಿರಲಿ, ಒಂದು ವಿದ್ಯೆನಲ್ಲಾಗಿರಲಿ, ಒಂದು ಶಿಸ್ತಾಗಿರಲಿ, ಒಂದು ಸಮಯ, ಒಂದು ಪ್ರಜ್ಞೆ, ಒಂದು ಪ್ರತಿಯೊಂದು ವಿಚಾರದಲ್ಲೂ ಮೇಲುಗಾಗಿರ್ತಕ್ಕಂಥ ಆನೇಕಲ್ ತಾಲೂಕಿನ ಪ್ರಸಿದ್ಧಿಯಾಗಿರ್ತಕ್ಕಂಥ ಶ್ರೀ ಜಯಬಾರತಿ ಶೈಕ್ಷಣಿಕ ಸಂಸ್ಥೆಯಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ಇವತ್ತು ಅಧ್ಯಕ್ಷ ಸ್ಥಾನವನ್ನು ಗಳಿಸಿದರೆ ಮುಂದಿನ ದಿನಗಳ ಇನ್ನೂ ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಕಾಣಲಿ ಮತ್ತು ಶಿಕ್ಷಣದಲ್ಲಿ ಇನ್ನೂ ಉನ್ನತ ಹೆಚ್ಚಾಗಿ ಉನ್ನತ ದರ್ಜೆಯಲ್ಲಿ ಏರಬೇಕು ಅಂತೇಳ್ಬಿಟ್ಟು ಶ್ರಮ ಪಡಬೇಕಂತ ಹೇಳ್ಬಿಟ್ಟು ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶಿವರಿಗೆ ಮತ್ತೊಮ್ಮೆ ಮಗದಮ್ಮ ಶುಭಾಶಯಗಳನ್ನು ಕೊಡ್ತೇನೆ.
ಅತ್ತಿಬೆಲೆ ಜಯಭಾರತಿ ಸಂಸ್ಥೆಯ ನೂತನ ಅಧ್ಯಕ್ಷರಾದಂಥ ಶಿವಣ್ಣವ್ರಿಗೆ ನಮ್ಮ ಅತ್ತಿಬೆಲೆ ಗ್ರಾಮದ ಪರವಾಗಿ ಏನು ಈ ಸುತ್ತಮುತ್ತಲಿನ ಏನು ಗ್ರಾಮದ ವ್ಯಾಪ್ತಿಯ ಈ ಸಂಸ್ಥೆಗೆ ಷೇರುದಾರರಿದ್ದಾರೆ, ಅವರ ಪರವಾಗಿ ನಾನು ಇವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ಜಯಭಾರತಿ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು ಕೂಡ ತುಂಬ ಶ್ರದ್ಧೆಯಿಂದ ಏನು ಇಲ್ಲಿನವರೆಗೂ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಒಂದು ಈ ಸ್ಕೂಲಿನ ಅಭಿವೃದ್ಧಿಗೆ ಮತ್ತು ಈ ಸ್ಕೂಲಿನ ಬಡ ಮಕ್ಕಳಿಗೆ ಒಂದು ಏನು ಅವರ ಒಂದು ಶ್ರಮ, ಅದೇ ರೀತಿ ನಮ್ಮ ಶಿವು ಅವರು ಕೂಡ ಅದೇ ರೀತಿ ಅವರು ಕೂಡ ಒಳ್ಳೆ ವಿದ್ಯಾವಂತರಿದ್ದಾರೆ. ಈ ಸಂಸ್ಥೆಗೆ ಬೆಳೆಸೋ ರೀತಿಯಲ್ಲೂ ಕೂಡ ಅವರು ತುಂಬ ಶ್ರಮ ಪಡ್ತಾರೆ ಅಂತ ನಾನು ಅವ್ರಿಗೆ, ಯಾಕೆಂದರೆ ನಾವು ಚಿಕ್ಕ ಹುಡುಗರಿಂದ ನೋಡ್ತಾ ಇದ್ದೀವಿ, ಅವರು ತುಂಬ ಒಳ್ಳೆಯವರಿದ್ದಾರೆ, ಅವರು ಒಳ್ಳೆ ಸಾಮರ್ಥ್ಯ ಇದೆ, ಆ ಸಂಸ್ಥೆ ನಡ್ಸ್ಕೊಂಡು ಹೋಗೋದಕ್ಕೆ ಸಾಮರ್ಥ್ಯ ಇದೆ. ದಯವಿಟ್ಟು ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ನಾವೆಲ್ಲ ಬೆಂಬಲ ಕೊಟ್ಟು ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಅದರಿಂದ ಅವರ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವ್ರಿಗೆ ನನ್ನ ವಂದನೆಗಳನ್ನ ಅರ್ಪಿಸ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಜಯಭಾರತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿ ಶಿವಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜಯಭಾರತಿ ವಿದ್ಯಾಸಂಸ್ಥೆ ಅಂದರೆ ಇಡೀ ತಾಲೂಕಲ್ಲೇ ತನ್ನದೇ ಆದಂಥ ಇತಿಹಾಸನ ಹೊಂದಿರತಕ್ಕಂಥ ಶಾಲೆ. ಸುಮಾರು 75 ವರ್ಷಗಳ ಕಾಲ ಅದು ಉತ್ತಮ ಶಿಕ್ಷಣವನ್ನು ಈ ಭಾಗದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಸತ್ಪ್ರಜೆಗಳಾಗಿ ಸಮಾಜಕ್ಕೆ ನೀಡಿದಂಥ ಕೊಡುಗೆ ಏನಾದರೂ ಇದ್ದರೆ ಇದು ಜಯಭಾರತಿ ವಿದ್ಯಾಸಂಸ್ಥೆಯ ಒಂದು ಹೆಮ್ಮೆ. 51ರಲ್ಲಿ ಪ್ರಾರಂಭವಾದಂಥ ಸಂಸ್ಥೆ 75 ವರ್ಷಗಳನ್ನು ಕಳೆದಿದೆ. ಈ ಸಂದರ್ಭದಲ್ಲಿ ಈ ಹಿಂದೆ ಯಾರೆಲ್ಲ ಈ ಸಂಸ್ಥೆಯನ್ನು ಜವಾಬ್ದಾರಿಯನ್ನು ಹೊತ್ತು ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಅವರೆಲ್ಲ ಸಂಸ್ಥೆಯನ್ನು ಸಮರ್ಥವಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಬಸವರಾಜ್ ಅವರು ಅಧ್ಯಕ್ಷರಾದ ನಂತರ ಇಲ್ಲಿ ಈ ಶಾಲೆಯ ಅಭಿವೃದ್ಧಿಗೆ ಅತ್ಯಂತ ವೇಗ ಸಿಕ್ತು. ಅದಾದ ನಂತರ ಬಂದಂತಹ ನಮ್ಮ ಬಿದರಗುಪ್ಪೆ ಆಂಜನಪ್ಪನವರಾಗ್ಬೋದು, ಮೈಸಂದ್ರ ಗೋಪಾಲಣ್ಣವರಾಗ್ಬೋದು, ಇಚ್ಚಂಗೂರು ಮುನ್ಸೋಮರೆಡ್ಡಿ ಅವರಾಗ್ಬೋದು, ಇವರೆಲ್ಲರ ಕಾಲದಲ್ಲೂ ಸಹ ಇಲ್ಲಿ ಸಂಸ್ಥೆ ಭಾಳ ವೇಗವಾಗಿ ಬೆಳವಣಿಗೆಯನ್ನು ಕಾಣ್ತು. ಇಷ್ಟೆಲ್ಲ ಉತ್ತಮವಾಗಿ ನಡೀತಾ ಇರ್ತಕ್ಕಂಥ ಸಂಸ್ಥೆ ಮೇಲೆ ಕೆಲವರು ವಿನಾಕಾರಣವಾದಂತಹ ಮತ್ತು ಸಲ್ಲದ ಆರೋಪಗಳನ್ನು ಮಾಡೋದರ ಮೂಲಕ ಈ ಶಾಲೆಗೆ ಕಳಂಕವನ್ನು ತರುವಂಥ, ಕುಂದನ್ನು ಉಂಟು ಮಾಡುವಂಥ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಅವರಲ್ಲೂ ನಾವು ಮನವಿ ಮಾಡ್ತೀವಿ, ಯಾವುದಾದ್ರೂ ನಿಮಗೆ ಸಮಸ್ಯೆಗಳಿದ್ದರೆ ನೇರವಾಗಿ ಕೂತು ಬಗೆ ಚರ್ಚೆ ಮಾಡ್ಬೋದು, ಈ ಸಮಸ್ಯೆಗಳನ್ನು ಚರ್ಚೆ ಮಾಡ್ಬೋದು. ಅದು ಬಿಟ್ಟು ವಿನಾಕಾರಣ ಸಮಾಜದಲ್ಲಿ ಈ ಸಂಸ್ಥೆಯ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಸಲ್ಲದ ನಡವಳಿಕೆ ಅಂತ ಹೇಳ್ತೀನಿ. ಅಂಥವ್ರಿಗೆ ಅವರು ಅರ್ಥ ಮಾಡ್ಕೋಬೇಕು. ಒಂದು ಬಹು ದೊಡ್ಡ ಸಂಸ್ಥೆ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ನೀಡಿದಂಥ ಸಂಸ್ಥೆ ವಿರುದ್ಧ ಇವತ್ತು ಸಲ್ಲದ ಮತ್ತು ವಿನಾಕಾರಣವಾದಂಥ ಆರೋಪಗಳನ್ನು ಮಾಡೋದ್ರ ಮೂಲಕ ನಾವು ಕೂಡ ಸಮಾಜದಲ್ಲಿ ಅವರಾಗೆ ಅವರು ಸಮಾಜದಿಂದ ದೂರ ಆಗುವಂಥ ಮತ್ತು ಅವರ ಎಲ್ಲರೂ ಅವರ ಬಗ್ಗೆ ಸಲ್ಲದ ನಡವಳಿಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಸಮಾಜ ಕೂಡ ತಿಳ್ಕೊತಾ ಇದೆ. ಹಾಗಾಗಿ ನೀವು ಯಾರ್ಯಾರು ವಿನಾಕಾರಣವಾದ ಆರೋಪಗಳು ಮಾಡ್ತಾ ಇದ್ದೀರಿ ಅದನ್ನೆಲ್ಲ ಬಿಟ್ಟು ಸಂಸ್ಥೆಯೊಂದಿಗೆ ಕೈ ಜೋಡಿಸಿ ಈ ಸಂಸ್ಥೆಯನ್ನು ಇನ್ನಷ್ಟು ಉತ್ತಮ ರೀತಿಯಲ್ಲಿ, ಬಲಿಷ್ಠ ರೀತಿಯಲ್ಲಿ ಕಟ್ಟೋದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ಕೋರ್ತಾ, ಮತ್ತು ಶಿವಣ್ಣವ್ರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಸಂಸ್ಥೆಯನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವುದರಲ್ಲಿ ಇನ್ನಷ್ಟು ಜವಾಬ್ದಾರಿಯಿಂದ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಆ ಕೆಲಸವನ್ನು ನೀವು ಸಮರ್ಥವಾಗಿ ಮಾಡ್ತೀರಾ ಅಂತೇಳಿ ಒಂದು ನಂಬಿಕೆ ಇದೆ. ಹಾಗಾಗಿ ನಿಮಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ದಿನ ಜಯಭಾರತಿ ವಿದ್ಯಾಸಂಸ್ಥೆಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಶಿವಕುಮಾರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ಜಯಭಾರತಿ ವಿದ್ಯಾಸಂಸ್ಥೆ ತುಂಬ ಯಶಸ್ವಿಯಾಗಿ ತುಂಬ ಇದೊಂದು ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಈ ಒಂದು ಮುಂದಿನ ದಿನಗಳಲ್ಲಿ ಅವರು ಸಹ ತುಂಬ ಶ್ರಮಪಟ್ಟು ಈ ಒಂದು ವಿದ್ಯಾಸಂಸ್ಥೆಯನ್ನು ಇನ್ನೂ ಉತ್ತುಂಗಕ್ಕೆ ಅವರ ಕೀರ್ತಿಯನ್ನು ಏರಿಸಲಿ ಅಂತೇಳಿ ಅವರಿಗೆ ನಾನು ತುಂಬ ಹೃದಯ ಅಭಿನಂದನೆಗಳು ತಿಳಿಸುತ್ತಾ ಮತ್ತೊಮ್ಮೆ ಅವರಿಗೆ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಒಳ್ಳೆಯ ಹೆಸರು ಗಳಿಸಲಿ ಅಂತೇಳಿ ಆಶಿಸ್ತೇನೆ.
ಏನು ಈ ದಿನ ಜಯಭಾರತಿ ಸ್ಕೂಲ್ಗೆ ಅಧ್ಯಕ್ಷರಾದ ನಮ್ಮ ಸ್ನೇಹಿತ ಶಿವಕುಮಾರ್ ಅವ್ರಿಗೆ ಒಳ್ಳೆಯದಾಗಲಿ.
ಮುಂದಿನ ದಿನದಲ್ಲಿ ಒಳ್ಳೆಯ ಅಭಿವೃದ್ಧಿ ಮಾಡಲಿ ಅಂತ ನಾನು ಆಶಿಸುತ್ತೇನೆ.
ಈ ದಿನ ನಮ್ಮ ಅತ್ತಿಬೆಲೆ ಶ್ರೀ ಜಯಬಾರತಿ ಶೈಕ್ಷಣಿಕ ಸಹಕಾರ ಸಂಘ ಶಾಲೆಗೆ ಈ ದಿನ ನೂತನ ಅಧ್ಯಕ್ಷರಾಗಿ ನಮ್ಮ ಸಹೋದರರು ಹಾಗೂ ನಮ್ಮ ಹಿತೈಷಿಗಳಾದಂಥ ನಮ್ಮ ಶಿವಣ್ಣವರು ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಈ ಸಂಸ್ಥೆನ ಒಳ್ಳೆ ಉನ್ನತ ಮಟ್ಟಕ್ಕೆ ಕರ್ಕೊಂಡೋಗ್ಲಿ ಮತ್ತು ಮಕ್ಕಳಿಗೆ, ಬಡ ಮಕ್ಕಳಿಗೆ ಆದಷ್ಟು ಒಳ್ಳೆ ಸಹಾಯ ಮಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಕೇಳಿಕೊಂಡು, ಅವ್ರು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಉನ್ನತ ಹುದ್ದೆಗಳಿಗೆ ಹೋಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ನಾನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ದಿನ ನಮಗೆ ಸಂತೋಷ ದಿನ. ಯಾಕಂದರೆ ನಮ್ಮ ಸ್ನೇಹಿತರು, ನಮ್ಮ ಜೊತೆಯಲ್ಲಿ ಬಿದಿರುಪೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಎನ್ ಶಿವಕುಮಾರ್ ರವರು, NBR ರವರು ಜಯಭಾರತಿ ಕೋಆಪರೇಟಿವ್ ಸೊಸೈಟಿಯಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಬಿದಿರುಪೆ ಗ್ರಾಮ ಪಂಚಾಯಿತಿ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎನ್ ಶಿವಕುಮಾರ್ ಅವರು ನಾವು ಓದಿರ್ತಕ್ಕಂಥ ಜಯಭಾರತಿ ಶಾಲೆಯಲ್ಲಿ ಇವತ್ತು ಅಧ್ಯಕ್ಷರಾಗಿದ್ದಾರೆ.
ಹೇಳಿ ಹೇಳಿ.
ತುಂಬ ಸಂತೋಷ ಆಯಿತು. ಹೀಗೆ ಅವ್ರಿಗೆ ಇನ್ನೂ ಉನ್ನತ ಸ್ಥಾನಗಳು ಸಿಗಲಿ, ಅವ್ರು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಅವರು ತುಂಬ ಈ ಸ್ಕೂಲನ್ನು ಯಾವ ರೀತಿ ಯಾವ ಮಟ್ಟಕ್ಕೆ ತೊಗೊಂಡೋಗ್ತಾರೆ ಅಂತ ನಮ್ಗೆ ಗೊತ್ತಿದೆ. ಯಾಕಂದರೆ ಅವ್ರ ಕಾರ್ಯವೈಖರಿನ ನಾವು ಪಂಚಾಯತಿ ಇದರಲ್ಲಿ ನೋಡಿದ್ದೀವಿ. ತುಂಬ ಒಳ್ಳೆ ಕೆಲಸಗಳು ಮಾಡ್ತಾರೆ.